ನ್ಯಾಯಾಲಯ ಆದೇಶ ಮಾಡಿತ್ತು, ಕೆಲವು ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಕೊಡಬೇಕು ಅಂತ. ನಮ್ಮ ಪೆಟಿಷನರ್ಸು, ರೆಸ್ಪಾಂಡೆಂಟ್ಸು, ಪೊಲಿಟಿಕಲ್ ಪಾರ್ಟಿ ಲೀಡರ್ಸ್ನೆಲ್ಲ ಸೇರಿ ತೆಗೆದು ಪರಿಶೀಲನೆ ಮಾಡೋದು ಅಂತ ಆಗಿತ್ತು. ನಾವೆಲ್ಲ ಬಂದ್ವಿ. ಅಲ್ಲೇನು ಹೋಗಿದ್ದು ಕೆಲಸ ಆಗಲಿಲ್ಲ, ಅಲ್ಲಿ ಸಿಗಲಿಲ್ಲ. C C C V footage, ಪ್ರೊಸೀಡಿಂಗ್ಸ್ದು hard disk ಇಲ್ಲಿ ಇರಲಿಲ್ಲ. ಆಮೇಲೆ carbon copies seventeen C form ಅಂತ ಹೇಳಿದರು, ಅದು ಕೂಡ ಇಲ್ಲಿ ಸಿಗಲಿಲ್ಲ.
ಜಾಗನೇ ಇಲ್ಲ ಹಿಂದೆ.
ಹಾಗಾಗಿ ಸ್ಟ್ರಾಂಗ್ ರೂಮಲ್ಲಿ ಈ ದಾಖಲೆಗಳು ಸಿಗಲಿಲ್ಲ.
ಯಾಕೆ ಸರ್?
ಸರ್, ಈಗ ನೀವೇನು ಅರ್ಜಿ ಹಾಕಿದ್ರಿ Sir?
What next?
ನೀವು ಏನು ಡಾಕ್ಯುಮೆಂಟ್ಸ್?
ನಾನು ಬರೀ ರೀಕೌಂಟಿಂಗಿಗೆ ನಾನು ರೀಕೌಂಟಿಂಗಿಗೆ ಮಾತ್ರ ಅರ್ಜಿ ಹಾಕಿರೋದು. ಆ ರೀಕೌಂಟಿಂಗ್ ಮಾಡಬೇಕಂದ್ರೆ ಏನೇನು ಲ್ಯಾಪ್ಸಸ್ ಆಗಿದೆ ಅಂತ ಕೋರ್ಟ್ ಗಮನಕ್ಕೆ ತಂದಿದ್ವಿ. ಅದರ ಭಾಗವಾಗಿ ಡಾಕ್ಯುಮೆಂಟ್ಸ್ನ ಕೇಳಿತ್ತು. ಒಂದು ವರ್ಷದಿಂದ ಆಟ ಆಡಿಸ್ತಾ ಇದ್ದಾರೆ. ಏನಕ್ಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ.
ಅದೇ ಸರ್, ಎಲ್ಲಿ
ಯಾವಾಗ ಕೇಳಿ ಸರ್ ಡಾಕ್ಯುಮೆಂಟನ್ನು?
ನಾವು ಡಾಕ್ಯುಮೆಂಟ್
ಲೋಪ, ಏನ್ ಲೋಪ ಆಗಿದೆ ಅಂತ ಹೇಳ್ತೀರಾ ಸರ್? ನೀವು ತಕರಾರು ಹೋಗೋಕೆ ಕಾರಣ ಏನು?
ನೋಡಿ, ಸೆವೆಂಟೀನ್ ಸಿ ಫಾರ್ಮಲ್ಲಿ ಇನ್ನೂರೈವತ್ತೊಂದು ಸೆವೆಂಟೀನ್ ಸಿ ಫಾರ್ಮ್ ಇರುತ್ತೆ. ಅಂದರೆ ಯಾವ್ಯಾವ ಬೂತಲ್ಲಿ ಎಷ್ಟೆಷ್ಟು ವೋಟ್ ಬರುತ್ತೆ ಅಂತೇಳಿ ನಮ್ಮ ಏಜೆಂಟ್ ಹಿಂದೆಗಡೆ ಸೈನ್ ಮಾಡ್ತಾರೆ. ಆಗ ಎಲ್ಲ ಕರೆಕ್ಟಾಗಿ ನೂರಿಪ್ಪತ್ತು ಸೆವೆಂಟೀನ್ ಸಿ ಫಾರ್ಮಲ್ಲಿ ನಮ್ಮ ಏಜೆಂಟ್ ಸಿಗ್ನೇಚರೇ ಇಲ್ಲ.
ಅಂದ್ರೆ ನಿಮ್ಮ ಏಜೆಂಟ್ಗಳು ಇರಲಿಲ್ಲ ಅಂತನಾ, ಅಬ್ಸೆಂಟ್ ಆಗಿದ್ರು ಅಂತನಾ?
ಇರ್ಬೋದು, ನೀವು ಹೇಳ್ದಂಗೆ ನೂರಿಪ್ಪತ್ತು ಜನ ಆಬ್ಸೆಂಟ್ ಆಗೋಕ್ಕೆ ಚಾನ್ಸಸ್ ಇಲ್ಲ. ಅದಕ್ಕೆ ಸಿ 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 ಫುಟೇಜಲ್ಲಿ ಗೊತ್ತಾಗುತ್ತೆ ಅವ್ರು ಪ್ರೆಸೆಂಟ್ ಇದ್ದಾರಾ ಇಲ್ಲ ಅಂತ.
ಅದೇ ಇಲ್ಲ ಅಂತ ಹೇಳಿ
ಅಲ್ಲ ಸರ್, ನಿಮ್ಗೊಂದು ಐಡಿಯಾ ಇರುತ್ತಲ್ಲ ಸರ್, ಇವಾಗ
ಈಗ ಡಿ ಸಿ ಹೇಳ್ತಾರೆ ಸರ್.
ನಾನು ಹೇಳ್ತಾ ಇರೋದು ಈಗ ನಾನು ನಮ್ಮ ನಮ್ಮ ಏಜೆಂಟ್ಗಳಲ್ಲಿ ಇದ್ದರು ಇವ್ರು ಮಾಡಿದ ತಪ್ಪು ಅಂತ ಇವತ್ತು ಹೇಳಿದ್ರೆ ತಪ್ಪಾಗುತ್ತೆ.
ಅಲ್ಲಿ ಏಜೆಂಟ್ಗಳು ಕೊಟ್ಟಿರೋ ಫಾರಂ.
ಅಲ್ಲಿ ಇದ್ದಾರಾ ಇಲ್ಲ ಅನ್ನೋದಕ್ಕೆ C C T V footage ಇದ್ದರೆ ಗೊತ್ತಾಗ್ಬಿಡುತ್ತೆ. ಆಮೇಲೆ ಕೆಲವು ಕಡೆ ನಮ್ಮ ಏಜೆಂಟ್ಸು ಮಿಷಿನ್ ಬಂದಿದ್ದ ತಕ್ಷಣವೇ ಸೈನ್ ಮಾಡ್ಕೊಂಬಿಟ್ಟಿದ್ದಾರೆ. ಕೌಂಟಿಂಗ್ ಮಾಡೋಕ್ಕೆ ಮೊದಲೇ ಸೈನ್ ಹಾಕಿರೋದು ಇದೆ. ಅದೆಲ್ಲ ಪ್ರೂವ್ ಆಗಬೇಕಂದ್ರೆ ಫುಟೇಜ್ ಬೇಕು. ಅದಕ್ಕೋಸ್ಕರನೇ ಕೇಳಿದ್ದಿತ್ತು.
ಅಲ್ಲ, ಈಗ ಸಿಕ್ಕಿಲ್ಲ ಅಂದ್ರೆ ನೆಕ್ಸ್ಟ್ ಏನು ಅರ್ಥ?
ಸಿಕ್ಕಿಲ್ಲ ಅಂದರೆ ಏನು ಅರ್ಥೈಸ ನೀವು ಅರ್ಥ ಮಾಡ್ಕೋಬೇಕು.
ಅಲ್ಲ, ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನು
ನೆಕ್ಸ್ಟ್ ಸ್ಟೆಪ್ ನಾವಲ್ಲ, ನ್ಯಾಯಾಲಯ ನೋಡ್ಕೊಳ್ತದೆ.
ಸರ್, ಇಲ್ಲೇ ಇರಬೇಕಿತ್ತಲ್ಲ ಸರ್ ಎಲ್ಲ?
ಇಲ್ಲೇ ಇರಬೇಕಾಗಿತ್ತು, ಇಲ್ಲ.
ಸರ್? ಡಿ ಸಿನೂ ಹೇಳ್ತಾರೆ ಇರಬೇಕಿತ್ತು, ಸೇವ್ ಮಾಡಬೇಕಿತ್ತು, ಇಲ್ಲ ಅಂತೇಳಿ ಅವರು ಅಸಹಾಯಕತೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಲ್ಲ, ಈಗ Malur ಲ್ಲಿ ಇರ್ಬೋದು ಅಂತಾರೆ.
ಹಂಗಂದಾಗ ಏನಾಗಿದೆ ಅನ್ನೋದು, ಏನಾಗಿರ್ಬೋದು ಅನ್ನೋದಕ್ಕೆ ಪರ್ಮಿಟೇಷನ್ ಕಾಂಬಿನೇಷನ್ಸ್ ಜಾಸ್ತಿ ಇದೆ. ಏನೇನಾಗಿರ್ಬೋದು, ಯಾಕಂದರೆ ಈ ಡಿ ಸಿ ಅವ್ರು ಬಂದಿರೋರು ಹೊಸಬ್ರು, ಎಲೆಕ್ಷನ್ ಆದಾಗ ಇವ್ರು ಇರಲಿಲ್ಲ. ಇದೇನಾದರೂ ಲ್ಯಾಪ್ಸಸ್ ಆಗಿರೋದು ಎಲೆಕ್ಷನ್ ದಿನ, ಎಲೆಕ್ಷನ್ ಆದಮೇಲೆ ಮೂರು ದಿನ ನಾಲ್ಕು ದಿನ ವಾರದಲ್ಲೆಲ್ಲ ಮುಗ್ದೋಗಿರುತ್ತೆ. ಆಮೇಲೆ ಡನ್ ಆ್ಯಂಡ್ ಡಸ್ಟೆಡ್ ತಂದೆಲ್ಲ ಒಳಗಾಕ್ಬಿಟ್ಟಿದ್ದಾರೆ. ಏನಾದ್ರು ಎತ್ಕೋಬೇಕಾ ಅವತ್ತೇ ಎತ್ಕೊಬಿಟ್ಟಿರ್ತಾರೆ.
ಅಂದ್ರೆ ನಿಮ್ಗೆ ಯಾರಿಗ ಮೇಲೆ ಅನುಮಾನ ಇದೆ ಸರ್?
ಇದ್ದೇ ಅನುಮಾನ ಇದ್ದಿದ್ದಕ್ಕೆ ತಾನೇ ರೀಕೌಂಟಿಂಗ್ ಹೇಳಿರೋದು.
ಅಲ್ಲ ಸರ್, ಸೆಂಟ್ರಲ್ ಏನು ಯಾರು ಮಾಡಿರ್ಬೋದು ಅಂತ
ಯಾ ಇಂಥವ್ರು ಹೆಸರು ಹೇಳೋಕ್ಕಾಗುತ್ತಾ?
ಡಿ ಸಿ
ಅಲ್ಲ ಸರ್, ಈಗ
ನಾನು ಡಿ ಸಿ ಜವಾಬ್ದಾರಿ ಅಲ್ಲ.
ಜವಾಬ್ದಾರಿ ಇರುತ್ತೆ ಸರ್ ಅದು.
ಇವಾಗ ನಾನು ಇರ್ತೀನಿ, ನನ್ನ ಡ್ರೈವರ್ ಏನೋ ಕೆಲಸ ಮಾಡಿರ್ತಾನೆ, ಎತ್ತೋದು ಪತ್ತೋದೆಲ್ಲ, ಅವ್ರ ಹೆಸರು ಹೆಂಗೆ ಹೇಳೋಕ್ಕಾಗುತ್ತೆ?
ಸರ್ ಈಗ ಒಂದೂವರೆ ವರ್ಷ ಆಗ್ಬಿಟ್ಟಿದೆ ಸರ್, ಮತ್ತೆ ಇವಾಗ ನ್ಯಾಯ ಸಿಗುತ್ತನ್ನ ಇದಿದೆ ಸರ್, ನಂಬಿಕೆ ಇದೆಯಾ?
ಸಿಕ್ಕೇ ಸಿಕ್ಕುತ್ತೆ. ಈ ಒಂದು
ಅಲ್ಲ ಸರ್, ಈಗಾಗಲೇ.
ಹಂಗಲ್ಲ ಸರ್, ಈಗ ಇದೆಲ್ಲ ಇತ್ಯರ್ಥ ಆಗಿ ನಿಮ್ಗೆ ನ್ಯಾಯ ಸಿಗತ್ತೆ ಅನ್ನೋ ಅಷ್ಟ್ರೊಳಗೆ ಐದು ವರ್ಷ ಮುಗಿದೋಯ್ತು. ಅವಾಗ ಏನ್ ಮಾಡ್ದಂಗೆ ಆಗತ್ತೆ?
ಐದು ವರ್ಷ ಮುಗಿಯಲ್ಲ, ಅದನ್ನೇ ನಾನು ಹೇಳಿದ್ದು.
ಏನ್ ಸಾಧನೆ ಮಾಡೋದು?
ನ್ಯಾಯಾಲಯದ ಗಮನದಲ್ಲಿದೆ. ಯಾಕೆ ಈ ಒಂದೂವರೆ ವರ್ಷ ಡಿಲೇ ಆಗಿರೋದು ಕೂಡ ನ್ಯಾಯಾಲಯದ ಗಮನಕ್ಕೆ ಬಂದಿದೆ. ಅಷ್ಟು ಡಿಲೇ ಆಗಲ್ಲ. ನೀವು ಅನ್ಕೊಂಡಂಗೆ ಐದು ವರ್ಷ ಯಾವಾಗೂ ನಾವು ವೇಗಾಗಿ ಹೇಳೋಕ್ಕಾಗಲ್ಲ, ಹಾಗೆ ಆಗುತ್ತೆ. ಒಂದು ಇನ್ನೂ ಒಂದು ತಿಂಗಳು ಲೇಟ್ ಆಗ್ಬೋದು, ಬಟ್ ನ್ಯಾಯ ಸಿಗುತ್ತೆ.
ಅಲ್ಲ ಸರ್, ಇಲ್ಲಿ ಇಟ್ಟಿಲ್ಲ ಅಂತ ನೀವು ಪ್ರಶ್ನೆ ಏನಾದ್ರು ಮಾಡ್ತಾ ಇದ್ದೀರಾ ಸರ್?
ನೆಕ್ಸ್ಟ್ ನೀವೇನು ನೆಕ್ಸ್ಟ್?
ಇಲ್ಲಿ ಯಾಕೆ ಇಟ್ಟಿಲ್ಲ ಅಂತ ನೀವು ಏನಾದ್ರು ನಿಮ್ಮ ವಕೀಲರ ಮೂಲಕ, ಅಲ್ಲ ನಿಮ್ಮ ವಕೀಲರ ಮೂಲಕ
ಯಾರನ್ನ ನಾವು ಪ್ರಶ್ನೆ ಮಾಡೋಂಗಿಲ್ಲ, ನಾವು ಪ್ರಶ್ನೆ ಮಾಡೋಂಗಿಲ್ಲ, ತಿಳಿಸ್ತೀವಷ್ಟೇ.
ಸರ್, ಈಗ ರೀಕೌಂಟಿಂಗ್ ಮಾಡೋಷ್ಟು ದಾಖಲಾತಿಗಳಿದೆಯಾ ಸರ್ ಅಲ್ಲಿ?
ಅಲ್ಲ,
ಅವತ್ತೇ ಇತ್ತು, ಎಲೆಕ್ಷನ್ ದಿನನೇ ಇತ್ತು, ಅವತ್ತೇ ಮಾಡ್ಬೋದಾಗಿತ್ತು.
ಈಗ ಒರಿಜಿನಲ್ ಕಾಪೀಸು
ಏನೇನು
ಈಗ ಒಂದು ವೇಳೆ ಆದೇಶ ಆಯ್ತು ಅಂದ್ರೆ
ಆಲ್ರೆಡಿ ಕೋರ್ಟಿಗೆ ಸಬ್ಮಿಟ್ ಮಾಡಿರೋದ್ರಿಂದ ನೀವು ಕಾರ್ಬನ್ ಅವಶ್ಯಕತೆ ಇದೆಯಾ ಅಂತ, ಸೆಕೆಂಡ್ ಕಾಪಿ ಅವಶ್ಯಕತೆ.
ಹ್ಞೂ ಇದನ್ನೇ ಹೇಳ್ತಾ ಇರೋದು ನಿಮಗೆ. ನನಗೂ ಗೊತ್ತಿರಲಿಲ್ಲ, ನಾನು ಅಂದ್ಕೊಂಡೆ ಒರಿಜಿನಲ್ ಕಾಪಿ ಅಂದರೆ ಯಾವುದು, ನಮ್ಮ ಸಿಗ್ನೇಚರ್ ಇಲ್ಲದೆ ಬರ್ಕೊಂಡು ನೀವೇ ಕೊಟ್ಟಿರೋದು. ಕಾರ್ಬನ್ ಕಾಪಿ ಆಗಿದ್ರೆ ಸಿಗ್ನೇಚರ್ ಹಿಂದೆ ಇರಬೇಕಲ್ಲ.
ಸರ್, ಈಗ ರೀ
Assumption, I may be wrong, ನಾನು ತಪ್ಪಿರ್ಬೋದು, ಏನೇನೋ ಬರೋ ಕ ಸಾಧ್ಯತೆಗಳಿರ್ತಾವಲ್ಲ. ಈಗ ಒಂದು ಕಾಪಿ ಮೇಲೆ ಎರಡು ಕಾಪಿ ಇದ್ದರೆ ಎರಡರಲ್ಲೂ ಸಿಗ್ನೇಚರ್ ಇರಬೇಕು, ಎರಡರಲ್ಲೂ ಒಂದೇ ನಂಬರ್ ಇರಬೇಕು. ನೀವು ಬೇಕಾದಾಗ ಅದು ವರ್ಚ ಕಾರ್ಬನ್ ಕಾಪಿನ ತೆಗೆದ್ಬಿಟ್ಟು ಮೇಲೆ ಇನ್ನೊಂದು ಯಾವಾಗ ಬೇಕೋ ಬರ್ಕೋಬೋದಲ್ಲ.
ಈಗ ನೀವು ಕೋರ್ಟ್ಗೆ ಏನು ಮನವಿ ಮಾಡ್ತೀರಾ?
ಕೋರ್ಟಿಗೆ ಮನವಿ ಎಲ್ಲ ಕೋರ್ಟಿಗೆ ಗೊತ್ತಾಗ್ಬಿಡುತ್ತೆ ಯಾವಾಗ ಇದೆಲ್ಲ ಮಿಸ್ಸಿಂಗ್ ಅನ್ನೋಷ್ಟೊತ್ತಿಗೆ ಅವರು ಒಂದು ಕನ್ಕ್ಲೂಷನ್ಗೆ ಬರ್ತಾರೆ. ಏನಿದೇನು ಹುಡುಗಾಟನಾ?
ಯಾವಾಗಿದೆ ಸರ್ ನೆಕ್ಸ್ಟ್
ಸೊ ನಿಮ್ಮ ಡಿಮ್ಯಾಂಡು ರೀಕೌಂಟಿಂಗ್ ಆಗಬೇಕು.
ಅಷ್ಟೇ. ರೀಕೌಂಟಿಂಗ್ ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ನಾಳೆ
ಹಿಯರಿಂಗ್ ಯಾವಾಗ ಸರ್?
ಅಲ್ಲ ಸರ್, ಈಗ ಸರ್ ಈಗ
ನೀವು ಹೇಳಿದ್ರಲ್ಲ ಐದು ವರ್ಷ ಅಂತ, ನಾಳೆ ಇದೆ,
ಇವರು ಇನ್ನೂ ಸಬ್ಮಿಟೇ ಮಾಡಿಲ್ವಲ್ಲ ಸರ್ ಡಾಕ್ಯುಮೆಂಟನ್ನ?
ಸರ್ ಮಾಲೂರು ತಾಲೂಕು ಖಜಾನೆಯಲ್ಲಿ
ನಾಳೆ ಕೇಳಬೇಕು, ಅವ್ರ ಕೋರ್ಟ್ ಕೇಳುತ್ತೆ.
ಅಲ್ಲ ಸರ್, ಈಗ ಅವ್ರು ಮತ್ತೆ ಒಂದು ಹೇಳ್ತಿದ್ದಾರೆ ಸರ್, ಮಾಲೂರು ತಾಲೂಕು ಖಜಾನೆಯಲ್ಲಿ ಇರ್ಬೋದು ಅಂತ ಹೇಳ್ತಿದ್ದಾರೆ, ಖಜಾನೆಯಲ್ಲಿ ಇರ್ಬೋದು.
ಟ್ರೆಜರಿನಲ್ಲಿ ಇರ್ಬೋದು.
ಇರ್ಬೋದು, ನಾನು ಹೇಳ್ದಲ್ಲ, ಇಲ್ಲ ಇಲ್ಲಿಲ್ಲ, ಎಲ್ಲೋ ಒಂದು ಕಡೆ ಇರ್ಬೋದು, ಮಾಲೂರಲ್ಲಿ ಇರ್ಬೋದಾ, ಇನ್ನೆಲ್ಲ ಇರ್ಬೋದು, ಇದ್ರೆ ಕೋರ್ಟಿಗೆ ಕೊಡ್ತಾರೆ.
ನಿಮ್ಗೆ ನ್ಯಾಯ ಸಿಗುತ್ತೆ ಅನ್ನೋ ಆಶಾಭಾವನೆ ಇದೆ.
ಆಶಾವಾದಿಯಾಗಿರ್ತೀನಿ. ನನಗೆ ನಾನು ರೀಕೌಂಟಿಂಗ್ ಹೋಗಬೇಕು ನಿಮ್ಮಂಥ ಸ್ನೇಹಿತರುಗಳೇ ಕಾರಣ. ಅಲ್ಲಿ ಏನೇನು ಲ್ಯಾಪ್ಸ್ ಆಗಿದೆ ಅಂತ ನೀವು ಹೇಳಿದ್ಮೇಲೆ ನಾನು ಹಾಕಿರೋದು.
ಸರ್, ಈಗ ಪಕ್ಷೇತರ ಅಭ್ಯರ್ಥಿ ಕೌಂಟಿಂಗ್ ಆಗಬೇಕು ಅಂತ ಅವರು ಹೇಳ್ತಾ ಇದ್ದಾರೆ ಸರ್. ಬಟ್ ಕಾಂಗ್ರೆಸ್ ಅವರು ಇಲ್ಲ, ಎಲ್ಲ ಕರೆಕ್ಟಾಗಿ ನಡೆದಿದೆ ಅಂತ ಹೇಳ್ತಾರೆ
ಅವ್ರು ಸುಮ್ಮನೆ ಹೇಳ್ತಾ ಇದ್ದಾರೆ ಅಷ್ಟೇ ಕೌಂಟಿಂಗ್ ಆಗಬೇಕು ಅಂತ, ಅವ್ರು ಕಂಟೆಸ್ಟೇ ಮಾಡಿಲ್ಲ <laughs> ಬಿಡಿ.
ಯಾರು ಸರ್?
ಅಲ್ಲ ಸರ್, ಕಾಂಗ್ರೆಸ್ ಅವರೆಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಕರೆಕ್ಟಾಗಿ ನಡೆದಿದೆ ಅಂತ ಹೇಳಿದ್ರು. ಇವಾಗ
ನಡೆದಿದೆ ಅಂದರೆ ಯಾಕೆ ಮತ್ತೆ ಸುಪ್ರೀಂ ಕೋರ್ಟ್ಗೆಲ್ಲ ಹೋದರು? ಹೇಳೋದು ಕರೆಕ್ಟಾಗಿದೆ, ನನ್ನ ತಲೆ ಸರಿಯಿಲ್ಲ, ನನಗೇನೋ ಮನ್ಸು ಸರಿಯಿಲ್ಲ ಹಾಕ್ಕೊಂಡಿದ್ದೀನಿ ಅಂತ ಇದ್ದರೆ ನಾಳೆನೇ ಕೌಂಟಿಂಗ್ ಹೇಳ್ಬಿಡ್ರಿ ಅಲ್ವಾ? ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಲ್ಲೂ ವಾಪಸ್ ಹಿನ್ನಡೆ ಆಗಿದೆ ಅವ್ರಿಗೆ.
ಅಲ್ಲ, ಈಗ ಯಾರು ಓಡಿ ವಿಜಯ್ ಕುಮಾರ್ ಹೇಳ್ತಾರೆ ಮಾಲೂರು ಜನಕ್ಕೆ ಒಳ್ಳೇದಾಗಬೇಕು ಅಂದ್ರೆ ರೀಕೌಂಟಿಂಗ್ ಆಗಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ.
ರೀಕೌಂಟಿಂಗ್ ಆಗಲಿ ಅಂತ.
ಹಂಗೆ ಹಿಂಗೆ ನಿಮ್ಮ ಮುಂದೆ ಹೇಳ್ತಾರೆ, ಅಲ್ಲಿ ಕೋರ್ಟಲ್ಲಿ ಕಂಟೆಸ್ಟ್ ಮಾಡಬೇಕಾಗಿತ್ತಲ್ಲ,
ಅಲ್ಲ, ಒಬ್ಬರು ಅಪೀಲ್ ಹೋಗಿರ್ಬೇಕಾದ್ರೆ ಇನ್ನೊಬ್ರು
ಅಲ್ಲ, ಒಬ್ರು ಹೋಗಿದ್ದಾರೆ ಅಂತ ಹೇಳ್ತಾರೆ.
ಯಾಕೆ ಯಾರಲ್ವಾ ಇನ್ನೊಬ್ರು ಕೇಳಂಗಿಲ್ವಾ?
ಅವಶ್ಯಕತೆ ಇಲ್ಲ.
ಎಷ್ಟಿದ್ದಾರೆ ಎಲ್ಲ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಸ್, ಯಾರೂ ಕಂಟೆಸ್ಟ್ ಮಾಡಲಿಲ್ಲ, ನಾನು ಒಬ್ಬನೇ ಕಂಟೆಸ್ಟ್ ಮಾಡಿರೋದು. ಇವ್ರ ಕೆಲಸಗಳೆಲ್ಲ ಅಂದರೆ ಇನ್ನಷ್ಟು ಡಿಲೇ ಮಾಡೋದು ಒಂದು ಕೆಲವ್ರು ಜನದ ಕೆಲಸ.
ಸೊ ಲ್ಯಾಪ್ಸಸ್ ಆಗಿದೆ ಅಂತ ನಿಮ್ಮ ಇದು.
ನಾನಲ್ಲ, ನೀವೇ ಯೋಚನೆ ಮಾಡಿ. ಈಗ ನಿಮ್ಮ ಮನೇಲಿ ಒಂದು ಸಣ್ಣ ಪೇಪರು, ಮೂರು ವರ್ಷದ ಪೇಪರ್ ನಿಮ್ಮ ಮನೇಲಿರುತ್ತೆ. ಇದು ಡಿ ಸಿ ಆಫೀಸಲ್ಲಿ ಎಲೆಕ್ಷನ್ ಪಿಟಿಷನ್ ಇದೆ. ಎಲೆಕ್ಷನ್ ಪಿಟಿಷನ್ ಆಗ್ತಾ ಇದ್ದಂಗೆ ಎಲ್ಲ ಡಾಕ್ಯುಮೆಂಟ್ಸ್ನ ರೆಸ್ಟೋರ್ ಮಾಡಬೇಕಾಗಿರೋದು ಕರ್ತವ್ಯ ಅಲ್ವಾ? ಅದೇ ಇಲ್ಲ ಅಂದರೆ
ಕಸ್ಟೋಡಿಯನ್ ಡಿ ಸಿನೇ ಇರ್ತಾರೆ.
ಹಳೆ ಡಿ ಸಿ.
ಅಲ್ಲ, ಅವ್ರು ಬರಕ್ಕೆ ಮೊದಲೇ ಹಾಕ್ಬಿಟ್ಟಿದ್ರಲ್ಲ. ಹೇಳೋದು, I am not blaming present D C ಚೇರ್ಗೆ ಹೇಳ್ತಾ ಇಲ್ಲ. ಯಾರೋ ಅಲ್ಲಿ ಯಾರು ಕಸುಬು ಕೆಲಸ ಮಾಡಿರ್ತಾರೆ ಅವತ್ತಿನ ದಿನ ಆಗೋಗಿರುತ್ತೆ. ಅದನ್ನು ಚೆಕ್ ಮಾಡೋದು ಯಾವಾಗ ತೊಳೆದ್ರೆ ಗೊತ್ತಾಗೋದು
ಏನಾದ್ರು ಪ್ರಭಾವ ಇದೆ ಅಂತ ಅನ್ನಿಸ್ತಿದ್ಯಾ?
ಜಾಸ್ತಿ.
ಸರ್, ಮತ್ತೆ ನಿಮ್ಮ ಲಾಯರ್ನ ಕೂಡ ಬುಕ್ ಮಾಡಿದ್ವು ಅಂತ ಹೇಳ್ತೀವಿ.
ಹ್ಞೂ ಕೆಲವು ಕಡೆ ಲಾಯರ್ನು ಚೇಂಜಸ್ ಮಾಡಬೇಕಾಗುತ್ತೆ. ಏನೂ ಏನೂ ನಡೆದಿಲ್ಲ ಅಂದರೆ ಅವೆಲ್ಲ ಪ್ರಯತ್ನಗಳು ಯಾಕೆ ಮಾಡೋಕೆ ಕೊಡ್ತಾರೆ? ಇನ್ನೂ ಏನೇನೋ ಆಗಿದೆ, ನಾನು ಹೇಳೋಕ್ಕಾಗಲ್ಲ,
ಏನು
ಬಿಜೆಪಿ ಪಕ್ಷದಿಂದ ಯಾವ ಥರ ಇದಿದೆ ಸರ್ ಹೋರಾಟ?
ಇಷ್ಟಕ್ಕೆ ನಿಲ್ಲಾಗಲ್ಲ. ಕೇಳೋಕೆ ಕೋರ್ಟಲ್ಲಿದೆ, ನ್ಯಾಯಾಲಯದ ಮುಂದೆ ಇದ್ದೀವಿ, ಹಂಗಾಗಿ ಹೆಂಗಂದ್ರೆ ಹಂಗೆ ಮಾತಾಡೋಕ್ಕಾಗಲ್ಲ. ಸುಮ್ಮನೆ ಅವ್ರು ಯಾರು ಹೇಳ್ದಂಗೆ ಹೇಳ್ಬಿಟ್ಟು ಹೋದ್ರೆ ನನ್ನ ತಲೆಗೆ ನನ್ನ ಕ್ಯಾರೆಕ್ಟ್ರು ಹಾಳಾಗ್ತದೆ.
Okay sir.
Okay sir, thank you.